ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ನಮ್ಮ ಶಾಸಕರ ಸಮೃದ್ಧಿ ಮಂಜಣ್ಣವರೇ ಅದೇ ರೀತಿ ನಮ್ಮ ಕಣೆ ನಾಗಜಣ್ಣವರೇ ನಮ್ಮ ರೆಡ್ಡಿ ಅವರೇ ಶ್ರೀನಿವಾಸ ಅವರೇ ವೆಂಕಟರಾಮೇಗೌರೇ ನಮ್ಮ ಪ್ರಕಾಶಣ್ಣವರೇ ಸತ್ಯಣ್ಣವರೇ ನಮ್ಮ ಕೆ ಬಿ ಟ್ರಾವೆಲ್ಸ್ ಪ್ರಭಾಕರನ್ನವರೇ ಸ್ವಾಮಿಗಳು ಇನ್ನೂ ನಮ್ಮ ಎಲ್ಲ ನಮ್ಮ ಮುಖಂಡರು ಸಹ ಇವತ್ತು ದಿನ ಮುಖಂಡರು ನೀವು ಮುಖಂಡ್ರೆ ಇವತ್ತು ದಿನ ಏನು ನಮ್ಮ ಮುಖಂಡರು ಕರೆಸಿದ್ದೀವಿ ಬಹುಶಃ ಇದು ಮೋಸ್ಟ್ಲಿ ಇದು ಏಳನೇ ವರ್ಷ ಅನಿಸುತ್ತೆ ನಮ್ಮ ಶಾಸಕರು ಕಳಿಸ್ತಾ ಇರೋರು ಶಾಸಕರಾದ ಆದಮೇಲೆ ಇದು ಎರಡನೇ ವರ್ಷ ಹಿಂದೆ ಒಂದು ಐದು ವರ್ಷ ಬಹುಶಃ ಏನಾದರೂ ಏಳು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕಳಿಸ್ತಿದ್ದಾರೆ ಅಂತಂದರೆ ಅದು ನಮ್ಮ ಸಮೃದ್ಧಿ ಮಂಜಣ್ಣವರು ಸೇರ್ತಾರೆ ಸುಮಾರು ಚುನಾವಣೆ ಸಮಯದಲ್ಲಿ ಪಾಪ ಬರ್ತಾರೆ ಹೋಗ್ತಾರೆ ಹೇಳ್ತಾರೆ ಈಗ ಎಲ್ಲೋದ್ರೆ ಪಾಪ ಅವರೆಲ್ಲ ಯಾಕೆ ಹಾಕಲಿಲ್ಲ ಈಗ ನಾವೇನು ಪಕ್ಷಾತೀತವಾಗಿ ನಾವು ಪ್ರತಿಯೊಂದು ಊರಿಗೆ ಇವ್ರಿಗೆ ಅವ್ರಿಗಂತೇನಿಲ್ಲ ಪಕ್ಷಾತೀತವಾಗಿ ಕಳಿಸ್ತಾ ಇದ್ದೀವಿ ಎಲ್ಲರೂ ಹೋಗಿ ಬರ್ತಿದ್ದಾರೆ ಇರಲಿ ದೇವರ ಒಂದು ಕಾರ್ಯಕ್ರಮ ದೇವ್ರ ಆಶೀರ್ವಾದ ಪಡೀಲಿಕ್ಕೆ ಹೋಗ್ತಿದ್ದಾರೆ ಆ ಆಶೀರ್ವಾದ ನಮ್ಮ ಮೇಲೂ ನಮ್ಮ ಶಾಸಕರ ಮೇಲೆ ನಮ್ಮ ನಾಯಕರು ಎಲ್ಲರ ಮೇಲೂ ಇರ್ತದೆ ನಾಳೆ ಎಲ್ಲೂ ಹೋಗಲ್ಲ ಆದರೆ ಆ ಕೆಲಸ ಇಷ್ಟು ದಿನ ಹಿಂದೆ ಮಾಡ್ಕೊಂಡು ಬರ್ತಿದ್ರಲ್ಲ ಪಾಪ ಸುಮಾರು ಜನ ನಾಯಕರುಗಳು ಈಗ ಯಾಕೆ ಮಾಡಲಿಲ್ಲ ಈಗ ಅವ್ರು ನಮ್ಮ ಶಾಸಕರು ಏನೇ ಹೇಳಿದ್ದಾರೆ ಈಗಲ್ಲ ಮುಂದೇನು ನಾನು ಇರೋವರೆಗೂ ಕಳಿಸ್ತೀನಿ ಅನ್ನೋ ಒಂದು ಭರವಸೆ ಯಾವುದೋ ಒಂದು ನಮ್ಮ ಮೀಡಿಯಾ ಇದರಲ್ಲಿ ನೋಡಿದೆ ನಮ್ಮ ಇವರು ಶಕ್ತಿ ಹಾಕಂದರೆಲ್ಲ ಸೇರಿದ್ದ ಒಂದು ದೊಡ್ಡ ಸಭೆ ಸೇರಿದ್ರು ದಿನ ಹೇಳ್ತಿದ್ರು ಇವತ್ತಲ್ಲ ನಾನು ಇರೋ ತನಕನೂ ನಾನು ಬಸ್ಸಿನ ವ್ಯವಸ್ಥೆಯನ್ನು ಆ ಒಂದು ತಾಯಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಗಂಟಾ ಘೋಷವಾಗಿ ಹೇಳಿದ್ರು ಆದರೆ ಇವೆಲ್ಲ ಏನು ಅಂದರೆ ಬೂಟ ಆಟಿಕೆಗಳವೆಲ್ಲ ಬಿಡಬೇಕು ಸಮಯಕ್ಕೆ ತಕ್ಕಂಗೆ ಏನೋ ಕೆಲಸ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗುವಂಥವ್ರು ಪಾಪ ಸುಮಾರು ಜನ ಆಗೋಗಿದ್ದಾರೆ ಅವೆಲ್ಲ ಜನನೂ ನೋಡಿದ್ದಾರೆ ಮುಂದೇನೂ ನೋಡ್ತಾನೂ ಇದ್ದಾರೆ ಆದರೆ ಜನ ಯಾರಿಗೆ ತೀರ್ಮಾನ ತಗೋತಾರೆ ಯಾರ್ರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಜನರಿಗೂ ಗೊತ್ತಿದೆ ಎಲ್ಲ ರೀತಿ ಈಗ ಅಲ್ಲಿಲ್ಲ ನಾವು ಹೋಗ್ತೀವಲ್ಲ ಈಗ ಇರ್ಬೋದೀಗ ಈಗ ಇಡೀ ರಾಜ್ಯ ಕರ್ನಾಟಕದಲ್ಲಿ ಏನಾದರೂ ಅಷ್ಟೋ ಇಷ್ಟ ಇಲ್ಲಿ ಪೂಜೆ ನಡೀತಿದೆ ಅಂತಂದರೆ ಇವೆಲ್ಲ ಒಂದು ಕೆಲಸಗಳು ವಿಚಾರವಾಗಿ ಹೇಳ್ತೀನಿ ನಾನು ಅಭಿವೃದ್ಧಿ ವಿಚಾರವಾಗಲಿ ಈಗ ಬೇರೆ ಕಡೆ ಇಲ್ಲಿ ನಡೀತಿದೆ ಸರ್ ನೀವು ನಮ್ಮ ಈ ಪ್ರೆಸ್ ಮೀಡಿಯಾದವ್ರು ಸುಮಾರು ನೋಡ್ತಿರ್ತಾರೆ ತಾವೆಲ್ಲವೂ ಹೇಳಬೇಕು ಯಾಕಂದರೆ ಈಗ ಕರ್ನಾಟಕದಿಂದ ನಮ್ಮ ಸರ್ ರಾಜ್ಯ ಸರ್ಕಾರದಿಂದ ನ್ಯಾಯ ಪೈಸೆ ದುಡ್ಡು ಬರ್ತಾ ಇಲ್ಲ ಏನೋ ಗಲಾಟೆ ಮಾಡಿ ಅದು ಮಾಡಿ ಇದು ಮಾಡಿ ಯಾವುದೋ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಶಕ್ತಿ ಆ ದೇವ್ರು ಕೊಟ್ಟಿದ್ದಾರೆ ನೀವೆಲ್ಲ ನಾವೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಅವ್ರಿಗೂ ಇದೆ ಆ ಒಂದು ವಿಶ್ವಾಸ ಕಳ್ಕ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಹೋಗುವಂಥ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಹೋಗ್ತಾ ಇದ್ದಾರೆ ಬಹುಶಃ ಈಗ ಏನಾಗಿದೆ ಅಂತಂದರೆ ಈಗ ಕಾರ್ಯಕ್ರಮಗಳು ಈ ಕಂಪ್ಲೀಟ್ ನಿಂತೋಗಿದ್ದಾರೆ ಈಗ ಹೇಳ್ತಾರೆ ಅವ್ರದ್ದು ಎಲ್ಲ ಕಂಪ್ಲೀಟ್ ಕ್ಲೀನಾಗಿ ಯಾಕಂದರೆ ಈಗ ನಮ್ಮ ನಾಯಕರು ಬಂದಿರ್ತಕ್ಕಂಥ ಒಂದು ಸಭೆಯಲ್ಲಿ ಈ ಒಂದು ಮಾತನ್ನು ನಾನು ಏನೇ ಕೇಳಿ ಬಯಸ್ತೀನಿ ಅಂತಂದರೆ ಈ ಕೆಲಸಗಳ ವಿಚಾರವಾಗಿ ಸಾಮಾನ್ಯವಾಗಿ ಅಷ್ಟೋ ಇಷ್ಟು ಈಗ ನಡೀತಿದೆ ಅಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು ರಾಜ್ಯದಲ್ಲಿ ಆಗಿರ್ಬೋದು ನಮ್ಮ ತಾಲೂಕಲ್ಲ ಅಷ್ಟು ಇಷ್ಟು ನಡೀತಾ ಇರೋದು ನಮ್ಮ ಪ್ರೆಸ್ ಮೀಡಿಯಾದವರು ಮನೆ ಕೇಳ್ತಿದ್ರು ಯಾರನ್ನ ನಮ್ಮ ಶಾಸಕರನ್ನ ಹಣ ಹೇಳ್ಬೇಕಂದ್ರೆ ನಿಮ್ಮ ಇದರಲ್ಲೇ ನಡೀತಾ ಇರೋದು ಬೇರೆ ಕಡೆ ಎಲ್ಲೂ ಕಾಣುವಂಥ ಪರಿಸ್ಥಿತಿ ಇಲ್ಲ ಅಂತ ಹೇಳ್ಬಿಟ್ಟು ಯಾಕಪ್ಪ ಅಂತಂದ್ರೆ ಈ ಗ್ಯಾರಂಟಿಗಳಂತ ಹೇಳ್ಕೊಂಡು ಕಂಪ್ಲೀಟ್ ಕಂಪ್ಲೀಟ್ ಮುಗಿಸೋ ಮುಗಿಸ್ ಹೋಗಿದೆ ಮುಗಿ ನಮ್ಮ ರಾಜ್ಯ ಏನು ಉಳಿಯಲ್ಲ ಈ ಹತ್ತು ವರ್ಷ ಹಿಂದೆ ಕೊಟ್ಟೋಗಿದ್ದೀವಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಏನೇನು ಪರಿಸ್ಥಿತಿ ನಿರ್ಮಾಣ ಹಾಕೋದು ಹೇಳೋಕ್ಕಾಗಲ್ಲ ಇವರು ಅವ್ರ ಮೇಲೆ ಇವ್ರ ಮೇಲೆ ಹಾಕ್ಕೊಂಡು ಜನರಿಗೆ ಅದು ಕೊಡ್ತಾ ಇದೀವಿ ಆ ಗ್ಯಾರಂಟಿ ಈ ಗ್ಯಾರಂಟಿಗಳು ಜನರ ಮೇಲೆ ಈಗ ಮೊನ್ನೆ ಅಲ್ಲಿ ಇವರು ಪ್ರೆಸ್ ಮೀಡಿಯಾ ಇವ್ರು ಹೇಳ್ತಿದ್ರು ನೋಡಿ ಎರಡು ಕೋಟಿ ಎರಡು ಲಕ್ಷ ಕೋಟಿ ಎರಡು ವರ್ಷದಲ್ಲಿ ಸಾಲ ಮಾಡಿದ್ದಾರೆ ಅಂತ ಆ ದುಡ್ಡೆಲ್ಲ ನಮ್ಮ ಮೇಲೆ ಹಾಕೋದು ನಮ್ಮ ಮೇಲೆ ಹಾಕೋದು ನಮ್ಗೆ ಅವರು ಎಲ್ಲ ತಿನ್ಲಿಕ್ಕೆ ಅವ್ರಿಗೂ ಆಗ್ತದೆ ನಮ್ಮ ಮೇಲೆ ಹಾಕಿ ನಮ್ ನಿಮ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಒಂದು ವ್ಯವಸ್ಥೆ ರೂಪ ರೂಪಿಸಿ ನಮ್ಮ ಈ ರಾಜ್ಯನ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಹುಶಃ ತಾವೆಲ್ಲರೂ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡು ಮುಂದಿನ ದಿನಗಳಲ್ಲಿ ತಾವೆಲ್ಲ ನಮ್ಮ ರಾಜ್ಯ ಉಳಿಲಿಕ್ಕೆ ಏನ್ ಬೇಕೋ ಆ ಒಂದು ಕಾರ್ಯಕ್ರಮ ತಾವೆಲ್ಲರೂ ತಮ್ಮ ಮುಖಾಂತರ ಆಶೀರ್ವಾದ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾಲ್ಕು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದಿಸ್ತಾನೆ ಜೈನ್ ಜೈನ್